ಈ ನಾಟಕವನ್ನ ಕಳೆದ ಒಂದು ಕಳೆದ ಒಂದೂವರೆ ವರ್ಷದ ಹಿಂದೆ ಬರೀ ಓದ್ತಾ ಬಂದೆ, ಬರೆದೆ. ಈ ನಾಟಕವನ್ನ ಆ, ಬರೆದಾದ್ಮೇಲೆ ಅದಕ್ಕೆ ಒಂದು ಆ, ರೂಪವನ್ನು ಕೊಡ್ಲಿಕ್ಕೆ ಈ ನಮ್ಮ ಕಲಾವಿದರನ್ನೆಲ್ಲ ನಾವು ಆಯ್ಕೆ ಮಾಡಿಕೊಂಡು ಕಳೆದ ಅಕ್- ಅಕ್ಟೋಬರಿನಿಂದ ಆ, ಅಲ್ಲ, ಆಗಸ್ಟಿನಿಂದ ಮೂರು ತಿಂಗಳ ಕಾಲ ಸತತ ತಾಲೀಮು ನಡೆಸಿ ಅಲ್ಲಿಂದ ಪ್ರದರ್ಶನ ನೀಡ್ತಾ ಬಂದಿದ್ದೇವೆ. ಸಾಕಷ್ಟು ನಮಗೆ ಕಷ್ಟಪಟ್ಟಿದ್ದೇವೆ. ಅಂಬೇಡ್ಕರ್ ಅವರನ್ನ ಟಚ್ ಮಾಡೋದು ತಮಾಷೆಯ ಮಾತಲ್ಲ, ಸುಮ್ಮನೆ ಆರೋಪ ಬಂದು ಬಿಡ್ತದೆ. ಆದರೆ ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಒಬ್ಬ ರಾಷ್ಟ್ರೀಯವಾದಿ ಅಂ- ಒಬ್ಬ ಮನುಷ್ಯನನ್ನ ಯಾವ ಮಟ್ಟಕ್ಕೆ ಇಳಿಸಿಬಿಟ್ಟಿದ್ದಾರೆ, ಬದುಕಲಿಕ್ಕಾಗಿ, ಹೊಟ್ಟೆ ಹೊರಿಲಿಕ್ಕಾಗಿ, ಓಟಿಗಾಗಿ. ವಿಶೇಷವಾಗಿ ಕಾಂಗ್ರೆಸ್ ಪಾರ್ಟಿ, ಅದರ ಉದ್ದೇಶವೇ ಓಟ್. ಎಷ್ಟು ಜಾತಿಗಳನ್ನು ಒಡೆದಾಕ್ಬಿಟ್ಟಿದೆ ಅದು, ಎಷ್ಟು ಜನಾಂಗವನ್ನು ಒಡೆದಾಕಿದೆ, ಎಷ್ಟು ಜನಾಂಗದವ್ರನ್ನ ಕಣ್ಮರೆ ಮಾಡಿಬಿಟ್ಟಿದೆ, ಕೊಲೆ ಮಾಡಿಬಿಟ್ಟಿದೆ. ಸುಭಾಷ್ ಚಂದ್ರ ಬೋಸ್, ಲಾಲ್ ಬಹದ್ದೂರ್ ಶಾಸ್ತ್ರಿ, ದೀನದಯಾಳ ಉಪಾಧ್ಯಾಯ, ಶ್ಯಾಮ್ ಪ್ರಸಾದ್ ಮುಖರ್ಜಿ ಕಣ್ಮರೆಯಾಗಿ ಹೋದರು. ಯಾರಿಂದ ಅಂತ ಹೇಳೋದು ಎಲ್ಲರಿಗೂ ಗೊತ್ತು. ಆದ್ದರಿಂದ ಇದೆಲ್ಲವನ್ನ ಸತ್ಯವನ್ನ ನಾವು ಸ್ಪಟ ಸ್ಪಷ್ಟಪಡಿಸಲಿಕ್ಕೆ ಈ ನಾಟಕವನ್ನು ಆಡಿದ್ದೇವೆ. ನೀವೆಲ್ಲ ಮೆಚ್ಚಿದ್ದೀರಿ. ಎಲ್ಲರಿಗೆ ಎಲ್ಲರಿಗೆ ಅನಂತ ಅನಂತ ಧನ್ಯವಾದಗಳು. ನಮ್ಮ ಕಲಾವಿದರ ಪರಿಚಯ ಒಂದೇ ನಿಮಿಷದಲ್ಲಿ ಮುಗಿಸ್ತೇವೆ. ಸಾರಿ.
ಸಚಿನ್ ರಾಜ್ ನಂಜನಗೂಡು.
ಇವರು ಎರಡು ಪಾತ್ರಗಳನ್ನ ಮಾಡಿದ್ದಾರೆ. ಆ, ಠೇಂಗಡಿ ಪಾತ್ರ ಮತ್ತು ಸಂಸತ್ ಸದಸ್ಯನ ಪಾತ್ರ, ಟಿ ಟಿ ಕೃಷ್ಣಮಾಚಾರಿ ಪಾತ್ರವನ್ನ ಮಾಡಿದ್ದಾರೆ. ಸಿ, ಈ ಠೇಂಗಡಿ ಬಗ್ಗೆ ಹೇಳಬೇಕು. ಇವರು ದತ್ತಾತ್ರೇಯ ಅದ, ದತ್ತೋಪಂತ ಠೇಂಗಡಿ ಅವರು ಅಂಬೇಡ್ಕರ್ ಅವರ ಇಲೆಕ್ಷನ್ ಏಜೆಂಟ್ ಆಗಿದ್ದರು. ಆರ್ ಎಸ್ ಎಸ್ ನ ಮನುಷ್ಯ. ಕಾಂಗ್ರೆಸ್ನವರಿಗೆ ಜೀರ್ಣಿಸಿಕೊಳ್ಳಕ್ಕೆ ಕಷ್ಟ ಇದು. ಅವರು ಬಿ ಎಂ ಎಸ್ ಅನ್ನು ಸ್ಥಾಪನೆ ಮಾಡಿದ್ರು, ಭಾರತೀಯ ಮಜ್ದೂರ್ ಸಂಘವನ್ನು ಸ್ಥಾಪನೆ. ಇದು ಅಂಬೇಡ್ಕರ್ ಅವರ ಇನ್ಫ್ಲುಯೆನ್ಸ್ ನಿಂದ, ಕಾರ್ಮಿಕರ ಬಗ್ಗಿನ ಒಲವಿನಿಂದ ಅವರು ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ದಾರೆ.
ಮನೋಜ್ ಎಂ ಮೈಸೂರು.
ಇವರು ಮನೋಜ್ ಗಾಂಧಿ ಪಾತ್ರವನ್ನು ಮಾಡಿದ್ದಾರೆ, ಮತ್ತೆ ಮುಸ್ಲಿಂ ಪಾತ್ರವನ್ನು ಮಾಡಿದ್ದಾರೆ. ಗಾಂಧಿಗೆ ಮುಸ್ಲಿಮರು ಬಹಳ ಪ್ರೀತಿ ಅಲ್ವಾ, ಅದಕ್ಕೆ ಆ ಪಾತ್ರ. ಇವರು ಸರ್ವೇಶ್ ಉಡುಪಿಯವರು. ಇವರು ಕೂಡ ನಾನಕ್ ಚಂದ್ ರತ್ತುನ ಪಾತ್ರ ಮಾಡಿದ್ದಾರೆ. ನಾನಕ್ ಚಂದ್ ರತ್ತು ಬಗ್ಗೆ ಹೇಳಬೇಕು. ನಾನಕ್ ಚಂದ್ ರತ್ತು ಅಂಬೇಡ್ಕರ್ ಅವರ ಒಬ್ಬ ಖಾಸ ದೋಸ್ತ ಆಗಿದ್ರು, ಒಬ್ಬ ಬರವಣಿಗೆ ಮನುಷ್ಯ ಆಗಿದ್ರು, ಟೈಪ್ ಮಾಡ್ತಾ ಇದ್ರು, ಸೆಕ್ರೆಟರಿ ಆಗಿದ್ರು. ಅವರು ಒಂದು ಪುಸ್ತಕವನ್ನು ಬರೆದಿದ್ದಾರೆ, ಲಾಸ್ಟ್ ಡೇಸ್ ಆಫ್ ಅಂಬೇಡ್ಕರ್ ಅಂತ ಹೇಳುವ ಅತ್ಯಮೂಲ್ಯ ಪುಸ್ತಕ. ಆ ಪುಸ್ತಕದ ಭಾಗವೇ ನಮ್ಮ ಮೊದಲ ದೃಶ್ಯ, ಆ ಪುಸ್ತಕದ ಭಾಗ.
ಶ್ರೇಯಸ್ ಅರಕಲಗೂಡು.
ಇವರು ಎರಡು ಪಾತ್ರ ಮಾಡಿದ್ದಾರೆ, ಸಾವರ್ಕರ್ ಮತ್ತೆ ನೆಹರು. ಅದೆರಡು ವಿಭಿನ್ನ ಮುಖಗಳು, ಅದು ಒಬ್ಬ ಸ- ಸಂಭಾಳಿಸಿದ್ದಾರೆ. ಆ, ಎರಡು ಪಾತ್ರ.
ಇವರು ನನ್ನ ಹೆಂಡತಿ. ಈ ನಾಟಕದ ವಸ್ತ್ರವಿನ್ಯಾಸವನ್ನು ಮಾಡಿದ್ದಾರೆ. ಮೂರು ಪಾತ್ರ ಮಾಡಿದ್ದಾರೆ ಅವರು. ಒಂದು ಫಸ್ಟ್ ಸೀನಲ್ಲಿ ಬಂದ ಡಾಕ್ಟರ್ ಸವಿತಾ. ಡಾಕ್ಟರ್ ಸವಿತಾ ಬ್ರಾಹ್ಮಣ ಹೆಂಗಸು. ಆಕೆಯೂ ಒಂದು ಪುಸ್ತಕ ಬರೆದಿದ್ದಾರೆ, ಅಂಬೇಡ್ಕರ್ ಸಾವಾಸದಲ್ಲಿ ಅಂತ. ಆ ಪುಸ್ತಕದಲ್ಲಿ ಕಾಂಗ್ರೆಸ್ನವರು ಎಷ್ಟು ಹಿಂಸೆ ಕೊಟ್ಟರು ಅಂತ ಹೇಳೋದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ ಅವರು, ಡಾಕ್ಟರ್ ಸವಿತಾ ಅಂತ ಹೇಳುವರು. ಇನ್ನೊಂದು ರಮಾಬಾಯಿ ಪಾತ್ರವನ್ನ ಮಾಡಿದ್ರು, ಪಾರ್ಲಿಮೆಂಟೇರಿಯನ್ ರೇಣುಕಾ ರೇ ಅವರ ಪಾತ್ರವನ್ನು ಮಾಡಿದ್ದಾರೆ. ಮೂರು ಪಾತ್ರವನ್ನು ಮಾಡಿದ್ದಾರೆ.
Likhith Kumar Hunsur.
Thank you, thank you.
Madhu Mandya.
Madhu Mandya ಇವರು ಎರಡು ಪಾತ್ರವನ್ನು ಮಾಡಿದ್ದಾರೆ. ಒಂದು ಕೇಶವ ಬಲಿರಾಮ್ ಹೆಡ್ಗೇವಾರ್ ಮತ್ತು ಬಾಬು ರಾಜೇಂದ್ರ ಪ್ರಸಾದ್. ಕೇಶವ ಬಲಿರಾಮ್ ಹೆಡ್ಗೇವಾರ್ ಪಾತ್ರ ಕೇಶವ ಬಲಿರಾಮ್ ಹೆಡ್ಗೆ ಅವರ ಪಾತ್ರವನ್ನು ಮಾಡೋದಷ್ಟು ಕಷ್ಟ. ಯಾಕೆಂದ್ರೆ ಅವರ ವಿಚಾರಧಾರೆಗಳು ಏನಿದೆ ಅದನ್ನು ಜನತೆಗೆ ಮುಟ್ಟಿಸೋದಿದೆಯಲ್ಲ, ಅದು ಸುಲಭದ ಮಾತಲ್ಲ. ಅದನ್ನ ಸ್ವಲ್ಪ ಅಧ್ಯಯನ ಮಾಡಿ ಅವರ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಅಂಬೇಡ್ಕರ್ ಅಷ್ಟೇ, ಎರಡು ಅಂದ್ರೆ ಎರಡು ಪಾತ್ರಗಳು ಸಂಘರ್ಷಕ್ಕಿಳಿದಾಗ ಆ ಪಾತ್ರಗಳ ಅಂಶಗಳು ಎಲ್ಲಿ ಬೇರೆ ದಿಕ್ಕಲ್ಲಿ ಹೋಗುತ್ತವ ಅಂತ ಹೇಳುವ ಎಚ್ಚರಿಕೆಯನ್ನ ಅವರು ವಹಿಸಿದ್ರು. ನಾನು ಕೂಡ ಬರೆಯುವಾಗ ಎಚ್ಚರಿಕೆ ವಹಿಸಿದ್ದೆ.
Sharanu Yadgir.
ಇವರು ಯಾದಗಿರಿ, ಉತ್ತರ ಕರ್ನಾಟಕದವರು. ಇವರು ಕೂಡ ಎರಡು ಮೂರು ಪಾತ್ರವನ್ನು ಮಾಡಿದ್ದಾರೆ. ದಲಿತ ಪಾತ್ರ, ಪಾರ್ಲಿಮೆಂಟೇರಿಯನ್ ಪಾತ್ರ, ಮತ್ತೆ ಭೋನ್ಸ್ಲೆ ಅಂತ ಒಂದು ಪಾತ್ರ. ಅವರೇ ನೆಹರು ಅವರಿಗೆ ಫೋನ್ ಮಾಡಿದ್ದು, ಅವರಿಗೆ ಒಂದು ಜಾಗ ಕೊಡಿ ಅಂತ. ಭೋನ್ಸ್ಲೆ ಅವರ ಮಾತನ್ನ ಕೇಳಲಿಲ್ಲ, ದಲಿತ ಮುಖಂಡನ ಮಾತನ್ನೇ ನೆಹರು ಕೇಳಲಿಲ್ಲ. ಅವತ್ತು ಇಪ್ಪತ್ತು ವರ್ಷಗಳವರೆಗೆ ಪಾರ್ಲಿಮೆಂಟ್ನಲ್ಲಿ ಅಂಬೇಡ್ಕರ್ ಫೋಟೋವೇ ಇರಲಿಲ್ಲ, ನೆಹರು ಇಂದ ಇರಲಿಲ್ಲ. ಯಾವಾಗ ದಲಿತ ಚಳವಳಿ ಆಯ್ತೋ ಆಗ ಓಟು ಕೈತಪ್ಪಿ ಹೋಗುತ್ತೆ ಅಂತ ಇದನ್ನು ದಲಿತರು ಕೇಳಬೇಕು. ಓಟಿಗಾಗಿ ಅಂಬೇಡ್ಕರ್ ಚಿತ್ರವನ್ನ ಕಾಂಗ್ರೆಸ್ ಬಳಸಿಕೊಳ್ತಿದೆ. ನೀವು ಮತ್ತೆ ಕಾಂಗ್ರೆಸ್ ನಂಬರಿಗೆ ಹೋದ್ರೆ ಅಂಬೇಡ್ಕರ್ಗೆ ಮೋಸ ಮಾಡಿದ್ದಾರೆ. ಇವರು ಬೆಂಗಳೂರಿನ ಹುಡುಗ ಅಶೋಕ. ಇವರು ಸುಧಾಮನ ಪಾತ್ರ ಮಾಡಿದ್ರು, ಅಡಿಗೆಯ ಸಹಾಯಕ ಅಂತ. ಆದ್ರೆ ಅವರು ಬಹಳ ಪ್ರೀತಿಯಿಂದ ಮಕ್ಕಳ ತರ ನೋಡ್ತಾ ಇದ್ರು. ಅದಕ್ಕೆ ಅವನ ಅಪ್ಪಾಜಿ ಅಪ್ಪಾಜಿ ಅಂತ ಕರೀತಾ ಇದ್ದ. ಕಲಬುರಗಿಯ ಹುಡುಗ ಶಿವಕುಮಾರ್, ಅವನಿಗೆ ಇನ್ನು ಹತ್ತೊಂಬತ್ತು ಇಪ್ಪತ್ತು ವರ್ಷ. ಸ್ನೇಹಿತರು, ಇವರೆಲ್ಲ ಇವರ ವಯೋ ಇವರ ವಯಸ್ಸು ಎಷ್ಟಂದ್ರೆ ಇಪ್ಪತ್ತ ಮೂರು ಇವರೆಲ್ಲರ ವಯಸ್ಸು. ಕೆಲವರಿಗೆ ಒಬ್ಬರಿಗೆ ಒಂದಿಬ್ಬರಿಗೆ ಇಪ್ಪತ್ತಾರು. ಅನೇಕರು ಶೇಕಡ ತೊಂಬತ್ತರಷ್ಟು ಮೊದಲ ಬಾರಿಗೆ ರಂಗಭೂಮಿಯಲ್ಲಿ ಪಾತ್ರ ಮಾಡಿದವರು, ಯಾವುದೇ ರಂಗ ಶಿಕ್ಷಣವನ್ನು ಪಡೆದಿಲ್ಲ. ಅವರಿಗೆ ನನಗೆ ಅದು ಸುಲಭ ಆಯ್ತು ಕೂಡ. ಏನಾದ್ರೂ ಟ್ರೈನಿಂಗ್ ಆಗ್ಬಿಟ್ಟಿದ್ರೆ ನನಗೆ ಗೊತ್ತು ಆಕ್ಟ್ ಮಾಡ್ಲಿಕ್ಕೆ ಅಂತ ಹೇಳುವ ಅಹಂ ಬರ್ತಾ ಇತ್ತು. ನನಗೇನು ಗೊತ್ತಿಲ್ಲ ಅಂತ ಹೇಳುವಾಗ ಖಾಲಿ ಕೊಡಕ್ಕೆ ನೀರು ತುಂಬಿಸೋದು ಸುಲಭ.
ಹಾಗೆ ಇವರು ತುಂಬಿಕೊಂಡಿದ್ದಾರೆ. ಸ್ನೇಹಿತರೆ, ಇದಿಷ್ಟು ಈ ನಾಟಕದ ಪುಸ್ತಕ ಅಲ್ಲಿ ಮಾರಾಟಕ್ಕಿದೆ. ಇನ್ನೊಂದು, ಡಾಕ್ಟರ್ ಸಂಗಮೇಶ್ ಅವರು, ಹಿರೇಮಠ ಅವರು ಒಂದು ವೇದಿಕೆಯ ಸಂಸ್ಥೆ ನಡೆಸ್ತಾ, ಮತ್ತೆ ಒಂದು ಆ ವೇದಿಕೆಯ ಸ್ಕೂಲ್ ಆಸ್ಪತ್ರೆ ನಡೆಸ್ತಾ, ಈ ತರದ ಸಾಂಸ್ಕೃತಿಕ ಒಲವನ್ನ ಪಡೆಯೋದು ಬಹಳ ಕಷ್ಟದ ಕೆಲಸ ಒಬ್ಬ ಡಾಕ್ಟರ್ಗಳಿಗೆ. ಅವರಿಗೆ ಬಿಡುವಿರೋದಿಲ್ಲ. ಅಲ್ಲೇನೋ ಲ್ಯಾಬು, ಅಲ್ಲೇನೋ ಕಟ್ಟಡ, ಅಲ್ಲೇನೋ ಇದು, ಅಲ್ಲೇನೋ ಕಾಮಗಾರಿ, ಅಲ್ಲೇನೋ ಮೀ ಅಲ್ಲೇನೋ ಡೆಲ್ಲಿಯಿಂದ ಇನ್ನೊಂದು ಸರ್ಪ್ರೈಸ್ ಮೀಟ್, ಇದೆಲ್ಲ ತಲೆ ಕೆಟ್ಟು ಎಂಟಾಣಿ. ಇದೆಲ್ಲದರ ನಡುವೆ ಕಳೆದ ನಾಲ್ಕು ದಿನಗಳಿಂದ ನಮ್ಮನ್ನು ಅತ್ಯಂತ ಶ್ರದ್ಧೆಯಿಂದ ಊಟ ತಿಂಡಿ ಎಲ್ಲ ಕೊಟ್ಟು ಅವರ ಇಡೀ ಟೀಮು ಅವರ ಇಡೀ ಟೀಮು ಇಡೀ ಟೀಮು ನಮ್ಮನ್ನು ಅಕ್ಕರೆಯಿಂದ ನೋಡಿಕೊಂಡಿದೆ. ಅವರಿಗೆ ಒಂದು ಸಲ ಅದಕ್ಕೆ ನಾನು ಆಗಲೇ ಹೇಳಿದ್ದು, ನಮ್ಮ ಅವರ ಸಂಬಂಧ ಕಾವೇರಿ ಮತ್ತು ಅಗಸ್ತ್ಯನ ಸಂಬಂಧ ಅಂತ. ಅವರು ಅಗಸ್ತ್ಯ ಅಂತ ಹೆಸರಿಟ್ಕೊಂಡಿದ್ದಾರಲ್ಲ, ಆದ್ರೆ ಮೊದಲ ಡಿವೋರ್ಸ್ ಕೇಸ್ ಆಗಿದ್ದು ಕಾವೇರಿ ಮತ್ತು ಆದೇಶರ ಅಗಸ್ತ್ಯರ ನಡುವೆ. ನಮ್ಮ ಹಿರೇಮಠ ನಡುವೆ ಡಿವೋರ್ಸ್ ಇಲ್ಲ. ಮತ್ತೆ ನಿಮಗೇನಾದರೂ ನಮಗೆ ಇವರು ಉಚಿತವಾಗಿ ನಿಮಗೆ ಪ್ರದರ್ಶನವನ್ನು ತೋರಿಸಿದ್ದಾರೆ, ನಮ್ಮ ಸಂಘ ಪರಿವಾರದವರ ಸಹಾಯವನ್ನು ತಗೊಂಡಿದ್ದಾರೆ, ಎಲ್ಲರ ಸಹಾಯ. ನಿಮಗೇನಾದ್ರೂ ನಮಗೆ ಹಣ ನೀಡಬೇಕು ಈ ತಂಡಕ್ಕೆ, ಇನ್ನು ಇಂಥದ್ದು ಮಾಡಬೇಕು. ನೋಡಿ, ನಾನು ಹೇಳ್ತೇನೆ, ಕರ್ನಾಟಕದಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ನಮ್ಮ ಸಂಘದ ಹಿರಿಯರು ಹೇಳಬೇಕು, ಎಲ್ಲ ಲೆಫ್ಟಿಸ್ಟ್ ತಂಡಗಳೇ ಇರೋದು, ಎಡಪಂಥೀಯ ತಂಡಗಳೇ, ನಕ್ಸಲರಿಗೆ ಬೆಂಬಲ ಕೊಡುವುದೇ. ನಾನು ರಂಗಾಯಣದ ಡೈರೆಕ್ಟರ್ ಆಗಿದ್ದೆ, ಅದೂ ಕೂಡ ನಕ್ಸಲರನ್ನ ಕರೆದು ಮೀಟಿಂಗ್ ಮಾಡುವಂತ ಸಂಸ್ಥೆಯಾಗಿತ್ತು. ದೇಶದ್ರೋಹಿಗೆ ಕುಮ್ಮಕ್ಕು ಕೊಡುವ ಸಂಸ್ಥೆ ಆಗಿತ್ತು. ಎಲ್ಲ ನಾಟಕ ತಂಡಗಳು ಎಲ್ಲ ಅವಮಾನ ಮಾಡೋದು, ಬ್ರಾಹ್ಮಣರನ್ನ ಹೀಗೆ ಜುಟ್ಟಿಗೆ ಒಂದು ತಂತಿ ಕಟ್ಟಿ ಹೂ ಕಟ್ಟಿ ಅವ್ರು ಅವಮಾನ ಮಾಡ್ತಾ ಇದ್ರು. ಅದೇ ಒಂದು ಮುಸಲ್ಮಾನ ಪಾತ್ರ ಬಂದ್ರೆ ಅವನು ಸಂಭಾವಿತನು, ಸಜ್ಜನನು, ಬಹಳ ಒಳ್ಳೆಯವನು, ದೇಶ ಪ್ರೇಮಿಯು, ಹೀಗೆ ತೋರಿಸ್ತಾ ತೋರಿಸ್ತಾ ನಮಗೆಲ್ಲ ಆ ಮುಸಲ್ಮಾನರ ಸೈಜಿನ ತೊಪ್ಪಿಗೆಯನ್ನು ಹಾಕಿದ್ದಾರೆ, ಬೇರೆ ಬೇರೆ ಸೈಜ್. ಇದು ಇನ್ನಾದ್ರೂ ನಿಲ್ಲಬೇಕು. ಕೊಪ್ಪಳದಲ್ಲಿ ಹಿಂದೂ ಧ್ವನಿ ಏಳಬೇಕು, ಏಳಬೇಕು, ಏಳಬೇಕು. ನೀವೆಲ್ಲರೂ ಮುಂದಿನ ಬಾರಿ ಹಿಂದೂ ಒಬ್ಬ ಗೆದ್ದು ಬರಬೇಕು, ಅವನು ದೇಶವನ್ನು ಪ್ರೀತಿಸುವ ಹಿಂದೂ ಆಗಿರಲಿ, ದೇಶಭಕ್ತ ಹಿಂದೂ ಆಗಿರಲಿ. ನೀವೆಲ್ಲರೂ ಒಗ್ಗಟ್ಟಾಗಿ ಅಂತ ಹೇಳ್ತಾ, ಮತ್ತೆ ನಮ್ಮ ಕ್ಯೂ ಆರ್ ಕೋಡ್ ಅನ್ನ ಅಲ್ಲಿ ಇಟ್ಟಿದ್ದೇವೆ, ಅದು ಸ್ಟ್ಯಾಂಡಿನಲ್ಲಿ. ನಿಮಗೆ ಕೊಟ್ಟಂತ ಪಾಂಪ್ಲೆಟ್ ಇದೆಯಲ್ಲ, ಪಾಂಪ್ಲೆಟ್ ಅಲ್ಲ ಅದು ಬ್ರೋಷರ್, ಅದರಲ್ಲೆಲ್ಲ ಕ್ಯೂ ಆರ್ ಕೋಡ್ ಇದೆ. ನಿಮ್ಮ ಮನೆಗೆ ಹೋಗಿ ನಮಗೆ ಸಹಾಯ ಮಾಡಿದ್ರೂ ಆಗ್ಬೋದು. ನಿಮ್ಮೆಲ್ಲರ ಪ್ರೀತಿಗೆ ನಿಮ್ಮನ್ನು ಬಿಟ್ಟುಕೊಡ್ಲಿಕ್ಕೆ ನಮಗೆ ಮನಸ್ಸೇ ಆಗ್ತಿಲ್ಲ, ಆದರೂ ನೀವು ಹೋಗಲೇಬೇಕು. ನೀವೆಲ್ಲ ನಿಮ್ಮೆಲ್ಲರಿಗೂ ಶುಭರಾತ್ರಿಯನ್ನು ಹೇಳ್ತಾ ಒಂದು ಸರಿ ಸರ್ ಏನಾದ್ರೂ ಇದೆಯಾ? ಹಾ, ಏನ್ ಮಾಲೆ? ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಒಂದು ನಿಮಿಷ, ಒಂದು ನಿಮಿಷ, ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಬನ್ನಿ ಬನ್ನಿ, ಬನ್ನ ಬನ್ನ ಬಾಣ್ಣ ಬಾಣ್ಣ, ಬನ್ನಿ. ಒಂದು ನಿಮಿಷ ಸರ್, ಆಯ್ತು ಆಯ್ತು.
ಬೋಲೋ ಭಾರತ್ ಮಾತಾ ಕಿ. ಡಾಕ್ಟರ್ ಬಾಬಾ ಸಾಹೇಬರ ನೈಜ ವಿಚಾರಗಳನ್ನ, ನಿಜ ಚಿಂತನೆಗಳನ್ನ, ವಿಕಸಿತ ಭಾರತದ ಪರಿಕಲ್ಪನೆಯನ್ನ, ಸಂವಿಧಾನದ ನಿಜ ಮಹತ್ವವನ್ನ, ಸಂಘದ ವಿಚಾರಧಾರೆಗಳನ್ನ ನಮ್ಮೆಲ್ಲರಲ್ಲಿ ಸತ್ಯತೆಯಿಂದ ಕೂಡಿದ ಈ ನಾಟಕವೆಂಬ ಆಂದೋಲನದ ಮೂಲಕ ನಮ್ಮೆಲ್ಲ.